ನಿಮ್ಮ ಪ್ರತಿಕ್ರಿಯೆ ಏನು?
ಸರ್, ಈಗ ಕುರುಬ ಸಮಾಜನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ಬೇಕು ಅಂತ ಈ ದಿನ ಅಲ್ಲ, ಬೊಮ್ಮಾಯಿ ಸರ್ಕಾರ ಇದ್ದಾಗಲೂ ನಡ್ಕೊಂಡು ಬರ್ತಾನೆ ಇದೆ ಅದು. ಆವಾಗಲಿಂದ ನಮ್ಮ ಸಿದ್ದರಾಮಯ್ಯನವರು ಮತ್ತು ನಮ್ಮ ವಿಶ್ವನಾಥ್ನವರು, ವಿಶ್ವನಾಥ್ ಸಾಹೇಬರು, ಇವರೆಲ್ಲರೂ ಸಹ ಸೇರಿಸ್ಬೇಕು ಸೇರಿಸ್ಬೇಕು ಅಂತ ಮಾಡ್ಕೊ ಬರ್ತಾನೆ ಇದ್ದಾರೆ. ಅವ್ರಿಗೆ ನಮ್ಮ ಕುರುಬ ಸಮಾಜ ಏನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ಬೇಕು ಅಂತ ಮಾಡಿದ್ದಾರೆ, ಅವ್ರಿಗೆ ಇನ್ನೂ ಕುಲಶಾಸ್ತ್ರೀಯ ಅಧ್ಯಯನ ಮಾಡಬೇಕು. ಕುಲಶಾಸ್ತ್ರೀಯ ಅಧ್ಯಯನ ಒಪ್ಪಿಗೆ ಆಗಿ ನಮ್ಮ ಸ್ಟೇಟಲ್ಲಿ ಬಿಲ್ ಪಾಸ್ ಆಗಬೇಕು. ಸ್ಟೇಟ್ ಬಿಲ್ ಪಾಸ್ ಆದಮೇಲೆ ಸೆಂಟ್ರಲ್ನಲ್ಲಿ ಯಾವುದು ಅಲ್ಲಿ ಬಿಲ್ ಪಾಸ್ ಆಗಬೇಕು. ಬಿಲ್ ಪಾಸ್ ಅಂತ ಆದಮೇಲೆ ಗೆಜೆಟ್ ಅಪ್ರೂವಲ್ ಆಗಿ ಎಲ್ಲ ಬಂದಮೇಲೆ ಪಾಸ್ ಆಗಬೇಕು. ಆ ಮುಂದೆ ನೋಡ್ಕೊಳ್ಳೋಕ್ಕಾಗುತ್ತೆ ಸರ್. ಅಷ್ಟು ಸುಲಭ ಏನಲ್ಲ. ಈ ಒಂದು ಎಸ್ಟಿನ ಕುರುಬ ಸಮಾಜಕ್ಕೆ ಸೇರಿಸೋದು ಅಷ್ಟು ಸುಲಭ ಅಂತನಲ್ಲ. ಅದನ್ನೇ ನಮ್ಮ ನಾಯಕ ಸಮಾಜ ಏನಿದೆ, ನಮ್ಮ ನಾಯಕ ಸಮಾಜ ನಾವು ಹೆಚ್ಚು ಕಡಿಮೆ ಅಂತಂದರೆ ಒಂದು 30-35 ವರ್ಷದಿಂದ ನಾವು ನಿಜವಾದಂಥ ಬೇಟೆಗಾರರು. ನಾವು ನಿಜವಾದಂಥ ಬೇಟೆಗಾರರು. ನಾವು ಕಾಡಲ್ಲಿ ಬಂಥ ಜನಗಳು. ತಮಗೆಲ್ಲ ಗೊತ್ತಿರೋಂಥ ಏಕಲವ್ಯ ಅವರು, ಏಕಲವ್ಯ ಆಗಿರ್ಬೋದು, ಮಹರ್ಷಿ ವಾಲ್ಮೀಕಿಯರಾಗಿರ್ಬೋದು, ನಾವು ಕಾಡಲ್ಲಿ ನಾವು ತಪಸ್ಸು ಮಾಡಿಕೊಂಡು ಬೇಟೆ ಆಡ್ಕೊಂಡು ಜೀವನ ಮಾಡ್ಕೊಬಂದು ನಾವು ಒಂದು ಪರಿಶಿಷ್ಟ ವರ್ಗಕ್ಕೆ ಸೇರೋಕ್ಕೋಸ್ಕರನೇ ಕನಿಷ್ಠ ಅಂದರೆ 40-50 ವರ್ಷ ಆಯಿತು. ಈಗ ಇಲ್ಲಿ ಇವರು ಪರಿಶಿಷ್ಟ ಪಂಗಡಕ್ಕೆ ಕುರುಬ ಸಮಾಜ ಸೇರಿಸ್ತೀನಿ ಅಂದರೆ ಅಷ್ಟು ಸುಲಭವಾದಂಥ ಮಾತೇನಲ್ಲ. ಅದು ಇಲ್ಲಿ ಪಾಸ್ ಆಗ್ಬೋದು. ಮುಂದೆ ಕೇಂದ್ರ ಸರ್ಕಾರಗಳಿದೆಯಲ್ಲ, ನಿಮಗೂ ಗೊತ್ತಿದೆಯಲ್ಲ ಏನೇನು ಆಗಬಹುದು ಅಂತೇಳಿ. ನೋಡೋಣ, ಮುಂದೆ ಏನಾಗುತ್ತೆ ಕಾದು ನೋಡೋಣ ಸರ್, ಅಷ್ಟೇ.